ನಮಸ್ಕಾರ ಎಲ್ಲರಿಗೂ. ನಾನು ಮಾಡುವಂಥ ಕೆಲವೊಂದು ಹೇರ್ ಪ್ಯಾಕ್ ರೆಮಿಡಿಗಳು ನಿಮಗಿಷ್ಟ ಆಗಿದ್ದರೆ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲಿಗೆ ನಾನಿವತ್ತು ಒಂದೊಳ್ಳೆ ಹೇರ್ ಪ್ಯಾಕ್ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಇದರ ಲಾಭ ತುಂಬಾ ಇದೆ. ಈ ಹೇರ್ ಪ್ಯಾಕ್ ಬಳಸೋದ್ರಿಂದ ನಿಮ್ಮ ಕೂದಲು ಉದ್ದವಾಗಿ, ದಟ್ಟವಾಗಿ, ಸೊಂಪಾಗಿ ಕೂದಲು ಬೆಳೆಯುತ್ತೆ. ಅದರ ಜೊತೆಗೆ ನಿಮ್ಮ ತಂಪು ಕೂಡ ಆಗುತ್ತೆ ನೆತ್ತಿ ಭಾಗ, ಮತ್ತು ಹೊಳಪಿಂದ ಕೂಡಿರುತ್ತೆ. ಇದನ್ನ ಸ್ನಾನ ಮಾಡಿ ಇದರ ಬ ಕೂದಲಲ್ಲಾಗಿರೋ ಬದಲಾವಣೆನ ನೀವು ನೋಡಬಹುದು. ನಾನಿಲ್ಲಿ ತೋರಿಸ್ತಾ ಇರೋದು ದಂಟಿನ ಸೊಪ್ಪು. ಬಾಲನೇರೆ ಏನಂತ ಹೇಳ್ತಾರೆ, ಚಿಕ್ಕ ವಯಸ್ಸಿನಲ್ಲಿ ಬೇಗ ಬಿಳಿ ಕೂದಲು ಆಗಿರುವಂಥದ್ದು, ಅದನ್ನು ತಡೆಯುತ್ತೆ ಈ ಒಂದು ದಂಟಿನ ಸೊಪ್ಪು. ಹೆಚ್ಚಿಗೆ ಕ್ಯಾಲ್ಶಿಯಂ ಅಂಶ ಹೊಂದಿದೆ. ಹಾಗೆ ನೆಲ್ಲಿಕಾಯಿನ ನೀವು ತೋರಿಸ್ತಾ ಇದ್ದೀನಿ. ಇದೇನಾಗುತ್ತೆ ಅಂದರೆ ಆಯುರ್ವೇದದಲ್ಲಿ ಔಷಧದಲ್ಲಿ ಶತಮಾನಗಳಿಂದನೂ ಈ ಒಂದು ನೆಲ್ಲಿಕಾಯಿನ ಬಳಸ್ತಾ ಇದ್ದಾರೆ. ಇದರಲ್ಲಿ ನೀವು ನೋಡ್ಬೋದು, ದೇಹಕ್ಕಾಗಲಿ, ತಲೆಗೆ ಅಪ್ಲೈ ಮಾಡೋದಾಗಲಿ, ಸ್ಕಿನ್ನಿಗಾಗಲಿ ತುಂಬಾ ಉಪಯೋಗ ಇದೆ. ಇದರಲ್ಲಿ ಹೆಚ್ಚಿನ ಪೋಷಕಾಂಶಗಳ ಆಗರ ಇದೆ. ಚಿಕ್ಕ ವಯಸ್ಸಿನಲ್ಲಿ ಕೂದಲು ಏನು ಬಿಳಿ ಆಗುತ್ತೆ ಅದನ್ನು ತಡೆಯುತ್ತೆ, ಕೂದಲು ಉದ್ದವಾಗಿ ಬೆಳೆಯುವಂತೆ ಮಾಡುತ್ತೆ ಈ ನೆಲ್ಲಿಕಾಯಿ. ದಂಟಿನ ಸೊಪ್ಪಿನೊಳಗೆ ಸೊಪ್ಪಿನ ಪಾರ್ಟ್ ಬಿಟ್ಬಿಟ್ಟು ಸೊಪ್ಪು ಸಹಿತ ಹಾಕೋಬೋದು ನೀವು. ಆದರೆ ದಂಟು ಮತ್ತು ಅದ್ರದ್ದು ಬೇರೇನಿದೆಯಲ್ಲ ಅದ್ರ ಬುಡ, ಅದು ತುಂಬ ಉಪಯೋಗ ಇದೆ ನೋಡಿ. ಎಳೆಯದಾದಂಥ ದಂಟನ್ನು ತಗೋಬೇಕು ನೀವು, ಅದರಲ್ಲಿ ರಸರಸ ಹೋ ಹೊರಡಬೇಕು. ನೀವು ಮುರಿದು ನೋಡಿದರೆ ಪಟ ಪಟ ಅಂತ ತುಂಡಾಗ್ತಿರಬೇಕು. ಏನಂದರೆ ಅದರಲ್ಲಿ ಇರುವಂಥ ಜ್ಯೂಸಿನೆಸ್ಸೇ ನಮ್ಮ ಕೂದಲನ್ನು ತುಂಬ ಚೆನ್ನಾಗಿ ಬೆಳವಣಿಗೆ ಆಗಲಿಕ್ಕೆ ಕಾರಣ ಆಗುತ್ತೆ. ಇವಾಗ ನಾನು ಅದಕ್ಕೊಂದು ಸ್ವಲ್ಪ ಮೂರಿಂದ ನಾಲ್ಕು ನೆಲ್ಲಿಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ. ದಂಟಿನ ಸೊಪ್ಪು ನಾ ಹೇಳ್ದಂಗೆ ರಸ ಇರಬೇಕು, ಮತ್ತು ದಂಟು ಮತ್ತು ಇದ್ರದ್ದು ಬೇರೇನಿದೆ ಅದೇ ಉಪಯೋಗಕ್ಕೆ ಬರೋದು. ತೊಳೆದು ಬಿಟ್ಟು ಇದನ್ನು ಉಪಯೋಗಿಸ್ಬೇಕಾಗತ್ತೆ. ಇದರಲ್ಲಿ ಮಣ್ಣು ಎಲ್ಲ ಇರುತ್ತಲ್ಲ, ಅದು ತಲೆಗೆ ಹೋಗದೇ ಇರೋ ಥರ ನೋಡ್ಕೊಳ್ಳಿ. ಚೆನ್ನಾಗಿ ತೊಳೆದು ಅದನ್ನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಿಂದಿನ ದಿನ ಏನು ಮೆಂತ್ಯನ ನೆನೆಸ್ಕೊಂಡಿದ್ದೀನಿ, ಒಂದು ನಾಲ್ಕರಿಂದ ಐದು ಸ್ಪೂನ್ ಆಗುವಷ್ಟು ನೆನೆಸ್ಕೊಂಡಿದ್ದೀನಿ. ಇದರಲ್ಲಿರೋ ನೀರನ್ನು ನಾನು ಜಾಸ್ತಿ ಇದ್ದರೆ ಒಂದು ಕಪ್ಪಲ್ಲಿ ತೆಗೆದಿಟ್ಕೊಳ್ಳಿ. ಯಾಕೆ ಅಂದರೆ ನೆಲ್ಲಿಕಾಯಲ್ಲೂ ನೀರಿನಂಶ ಇರುತ್ತೆ, ದಂಟಿನ ಸೊಪ್ಪಲ್ಲೂ ನೀರಿನಂಶ ಇರುತ್ತೆ. ಹಾಗಾಗಿ ಜಾಸ್ತಿ ನೀರಾಗಬಾರ್ದು ನಮ್ಮ ಪೇಸ್ಟ್ ಮಾಡ್ತಿರುವಂಥ ಪೇಸ್ಟ್. ಇವಾಗ ನಾನು ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಬೇಕು ಅಂದರೆ ಮಾತ್ರ ಏನು ಮಾಡಬೇಕಾಗತ್ತೆ, ಹೆಚ್ಚಿಗೆ ನೀರನ್ನು ನಾವು ಸೇರಿಸ್ಕೋಬೋದು. ಮೊದಲೇ ನೀರನ್ನು ಜಾಸ್ತಿ ಸೇರಿಸ್ಕೊಳ್ಳೋಕೆ ಹೋಗಬೇಡಿ. ದಾಸಾಳ ಹೂವು ಕೂಡ ಕೂದಲನ್ನು ಕಾಂತಿಯುತವಾಗಿ ಮಾಡುತ್ತೆ ಮತ್ತು ಹೊಳಪಿಂದ ಕೂಡುತ್ತೆ. ಮತ್ತು ದೇಹ ಯಾವಾಗಲೂ ಉಷ್ಣ ಯಾರಿಗೆ ಜಾಸ್ತಿ ಇರುತ್ತೋ ಅವ್ರಿಗೆ ಇದು ತುಂಬಾ ಉಪಯೋಗ ಇದೆ. ಇದರಿಂದ ನೆತ್ತಿ ಭಾಗದಲ್ಲಿ ಏನು ಟೆನ್ಷನ್ ಇದೆ ಅಥವಾ ನಿಮ್ಮ ನೆತ್ತಿ ಭಾಗದಲ್ಲಿ ಡ್ರೈನೆಸ್ ಇದ್ದರೆ ಅದನ್ನು ಕಂಪ್ಲೀಟಾಗಿ ತೆಗೆದುಬಿಟ್ಟು ಅಲ್ಲಿ ಕೂದಲು ಬೆಳವಣಿಗೆ ಆಗಬೇಕು, ಆ ರೀತಿಯಲ್ಲಿ ಮಾಡುತ್ತೆ. ಇವಾಗ ರುಬ್ಕೊಂಡಾಗಿದೆ. ಇದನ್ನು ಹಳೆಯ ಒಂದು ಬಟ್ಟೆಯಲ್ಲಿ, ಅಂದರೆ ನಾವು ತೆಳುವಾದ ಬಟ್ಟೆಯಲ್ಲಿ ನಾನು ಇದನ್ನು ಸೋಸ್ಕೊಳ್ತಾ ಇದ್ದೀನಿ.
ನಾನಿದಕ್ಕೆ ಮೆಂತ್ಯ ಕಾಳನ್ನು ಸೇರಿಸಿದ್ದೀನಿ. ಅದು ಕೂಡ ಕೂದಲಿನ ಬೆಳವಣಿಗೆಗೆ ತುಂಬಾ ಸಹಕಾರಿ. ಅದರ ಜೊತೆಗೆ ಹೆಚ್ಚಿನ ಪ್ರೋಟೀನ್ ಅಂಶ ಇದೆ, ಕಬ್ಬಿಣ ಮತ್ತು ಸತು ಅಂಶ ಇದೆ. ಇದೇನು ಮಾಡುತ್ತೆ, ಕೂದಲಿಗೆ ಶಕ್ತಿಯುತವಾಗಿ ಮಾಡುತ್ತೆ. ಅಂದರೆ ತುಂಡು ತುಂಡಾಗಿ ಮಾಡೋ ಆಗೋದಿಲ್ಲ ಕೂದಲು, ಸ್ಲಿಟ್ ಹೇರ್ ಏನಿದೆ ಅದು ಕೂಡ ಆಗೋದಿಲ್ಲ. ಹಾಗಾಗಿ ಮೆಂತ್ಯವನ್ನು ಮೇನಾಗಿ ಬಳಸಿ ಕೂದಲಿಗೆ, ಅದು ತುಂಬಾ ಹೆಲ್ಪ್ ಮಾಡುತ್ತೆ ಬೆಳವಣಿಗೆಗಾಯಿತು. ಕೂದಲೇನು ಕಟ್ಟಾಗ್ತಿರತ್ತಲ್ಲ ಅದು ಕೂಡ ಕ್ರಮೇಣ ಕಮ್ಮಿ ಆಗ್ತಾ ಬರುತ್ತೆ. ಆದಷ್ಟು ದಪ್ಪವಾದ ಪೇಸ್ಟನ್ನು ಮಾಡಿ. ನಾವೆಲ್ಲ ಪದಾರ್ಥ ಹಾಕ್ಕೊಂಡು ರುಬ್ಬಿರ್ತೀವಿ, ಅದು ಒಂದೂವರೆ ತಾಸಿಂದ ಎರಡು ತಾಸು ಹಚ್ಕೊಂಡಾದ ನಂತರ ಸ್ನಾನ ಮಾಡಬೇಕಾಗತ್ತೆ. ಅದೆಲ್ಲದಕ್ಕೂ ಪ್ರಯೋಜನಕ್ಕೆ ಬರಬೇಕು ಅಂದರೆ ತಲೆ ಮೇಲೆ ನಿಲ್ಲಬೇಕು ಒಂದೆರಡು ತಾಸುಗಳನ್ನು. ಅದು ಸೋರ್ ಹೋಗಿಬಿಟ್ರೆ ಏನೂ ಲಾಭ ಸಿಗೋದಿಲ್ಲ. ಹಾಗಾಕೊಂಡು ದಪ್ಪವಾದ ಪೇಸ್ಟನ್ನು ಮಾಡ್ಕೊಳ್ಳಿ. ಹಿಂದಿನ ದಿನ ನಾನು ರೀಠಾ ಮತ್ತು ಕಿತ್ತಳೆ ಹಣ್ಣಿನ ಸಿಪ್ಪೆನ ನೆನೆಸಿಟ್ಟಿದ್ದೆ. ಅದು ಚೆನ್ನಾಗಿ ನೆಂದಿದೆ, ಸಾಫ್ಟ್ ಆಗಿದೆ. ಇದನ್ನು ನಾನು ಇನ್ನೊಂದು ಪಾತ್ರೆಗೆ ಹಾಕೊಂಡ್ಬಿಟ್ಟು ಕುದಿಸ್ಕೊಳ್ತಾ ಇದ್ದೀನಿ. ಇದರಿಂದ ನೊರೆ ಅಂಶ ಜಾಸ್ತಿ ಆಗುತ್ತೆ ಮತ್ತು ಚೆನ್ನಾಗಿ ಕೂಡ ಒಳ್ಳೆ ಸ್ಮೆಲ್ ಬರುತ್ತೆ ಕಿತ್ತಳೆ ಹಣ್ಣಿನ ಸಿಪ್ಪೆ ಹಾಕೊಂಡಿದ್ರಿಂದ. ಯಾರಿಗೆ ಡ್ರೈ, ಒಂದು ವೇಳೆ ಆಯ್ಲಿ ಹೇರ್ ಇದ್ದಂಥದ್ದಲ್ಲಿ ಯಾರಿಗೆ ಅವರು ಕೋ ಲಿಂಬೆ ಹಣ್ಣಿನ ಸಿಪ್ಪೆಯನ್ನು ಬಳಸ್ಬೋದು. ಕಿತ್ತಳೆ ಹಣ್ಣಿನ ಸಿಪ್ಪೆಯನ್ನು ಡ್ರೈ ಕೂದಲವರು ಬಳಸಬಹುದು, ಅಥವಾ ಮೊಸಂಬಿ ಸಿಪ್ಪೆಯನ್ನು ಕೂಡ ಅವರು ಡ್ರೈ ಕೂದಲವರು ಬಳಸ್ಬೋದು. ಇದನ್ನು ಚೆನ್ನಾಗಿ ಗಿವುಚ್ಬಿಟ್ಟು ನಾನು ಸೋಸ್ಕೊಳ್ತಾ ಇದ್ದೀನಿ ನೋಡಿ. ಚೆನ್ನಾಗಿ ಕುದಿಸ್ಕೋಬೇಕು. ಕುದಿಸಾದ ನಂತರ ಗಿವುಚ್ಬಿಟ್ಟು ಇದು ಮಾಡಬೇಕಾಗತ್ತೆ. ಇದು ಸ್ನಾನ ಮಾಡಿದಾಗ ಒಳ್ಳೆ ಸ್ಮೆಲ್ ಕೊಡುತ್ತೆ ಮತ್ತು ಕಾಂತಿಯುಕ್ತ ಕೂದಲನ್ನು ಕೊ ಮಾಡುತ್ತೆ. ಯಾವುದು ಕಿತ್ತಳೆ ಹಣ್ಣಿನ ಸಿಪ್ಪೆ, ಅದನ್ನು ಬಳಸಿ ಬದಲಾವಣೆ ನೋಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಈ ಒಂದು ರೆಮಿಡಿನ ನೀವು ಟ್ರೈ ಮಾಡಿ, ತುಂಬಾ ಉಪಯೋಗ ಇದೆ. ನನ್ನ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ.